ಸ್ಟೀಮರ್. ಸೊ ನಾನು ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ ಸ್ಟೀಮರ್, ಬರಲೇ ಇಲ್ಲ, ಆನೇ ಆಗಲಿಲ್ಲ. ಇದು ನೋಡಿ,
ಹ್ಞೂ ಹ್ಞೂ ಹ್ಞೂ
ಎಸ್. ಸೊ ಈ ಥರ
ಟೂ ಹಂಡ್ರೆಡ್ಗೆ ಜಾಸ್ತಿ ಹಾಕು ನೀರು.
ಟೂ ಹಂಡ್ರೆಡ್ಗಿಂತ ಹಾಕ್ಬೇಕಾ?
ಜಾಸ್ತಿ ಹಾಕು. ಹಾಕ್ಬೇಕು two hundred two fifty.
Around seven hundred ಈ ಥರ ಸ್ಟೀಮ್ ತೊಗೊಳ್ಳೋದು. ನೈಸ್ ಅಲ್ವಾ? ಚೆನ್ನಾಗಿ ಬರ್ತಾಯಿದೆ. ಸೊ ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ನಿಮಗೇನಾದರೂ ಬೇಕು ಅಂತ ಅಂದರೆ ಫೇಶಿಯಲ್ ಸ್ಟೀಮರ್ ಅಂತ ಸರ್ಚ್ ಮಾಡಿದ್ರೆ ತುಂಬಾ ವೆರೈಟಿ ಬರುತ್ತೆ. ಇದರಲ್ಲಿ ಕಲರ್ ಟೂ ಆಪ್ಷನ್ಸ್ ಇರುತ್ತೆ, ವೈಟು ಮತ್ತು ಪಿಂಕು. ಚೆನ್ನಾಗಿದೆ ಇದು.
ಹಾಂ, ನೈಸ್.
ಬನ್ನಿ ಮ್ಯಾಮ್, ತಗೋತೀರಾ?
ಯಾಕೆ
ಸ್ಟೀಮರ್ ಯಾರು ತಗೊಳಂಗಿಲ್ಲ, ಬನ್ನಿ, ಕಾಯ್ತಿದೆ. ಬನ್ನಿ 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 ಬನ್ನಿ.
Oh my god.
ವೇಸ್ಟ್ ಮಾಡೋದು ಬೇಡ ಅಂತೀಯಾ?
ಹಾಂ, ವೇಸ್ಟ್ ಯಾಕೆ ಸುಮ್ಮನೆ? ಒಳಗಡೆ ಕುದೀತಾ ಇರುತ್ತೆ ಮಮ್ಮಿ.
ಹೌದಾ?
ಆಫ್ ಮಾಡು ಸಾಕು ನೀರು.
ಇಲ್ಲಿ ಬಾಯ್. ಹಾಂ, ಮಮ್ಮಿ ಬರ್ತಾ ಇದ್ದಾರೆ.
ಆಫ್ ಮಾಡ್ಬಿಡು. ಅದನ್ನು ಆಫ್ ಮಾಡಿರು, ಅದು ಬರ್ತಿರುತ್ತೆ ಅನ್ಕೋತೀನಿ.
ಓಹ್,
ಇಲ್ಲಿ ಫುಲ್ ಪಾಪ ಬಟ್ಟೆನೇ ಒಣಗಾಕಿದ್ವಿ. ಅಂದರೆ ಇದು ಹೊಸಾದು ಬಂದಿತ್ತಲ್ಲ, ಸೊ ಅದು ಡ್ರೈ ಆಗಬೇಕು.
ಹೌದಾ? ಖಾಲಿನಾ?
ಹ್ಞೂ, ಎಷ್ಟೆಷ್ಟು ಬೇಗ ತಿಂತೀಯ ಮುದ್ದು?
ನಾನು ಮಾಡ್ಕೊಡ್ತೀನಿ. ನಾನು ನಿಮಗೆ ಮಾಡ್ಕೊಡ್ತೀನಿ ಬಿಡಿ.
ಎಲ್ಲ ತಿನ್ಕೊಂಡು ನವಣೆ ಮಾತ್ರ ಇಟ್ಟಿದ್ಯಾ? ಹಾಂ, ನವಣೆ ಇಷ್ಟ ಅಲ್ವಾ ನಿನಗೆ?
ನವಣೆ ಇಲ್ಲ. ಮ್ಯಾಂಗೋ ಕೊಡ್ಬೇಕಿತ್ತಾನೆ.
ಬೇಕಲ್ಲ.
ಕೊಡ್ತೀನಿ, ಅಲ್ಲಿದ್ದೆ ತಂದು.
ಹ್ಞೂ
ಎಲ್ಲನೂ ತಿನ್ನುತ್ತೆ ನನ್ನ ಥರ, ಸಾರಿ ನಮ್ಮ ಬುಜ್ಜಿ ಥರ.
ಹ್ಞೂ ಹಂಗಾರೆ ನಾನು ತಗೊಡ್ತೀನಿ.
ತಗೋ
ಹ್ಞೂ ತರಗಿಪ್ಪ.
ಸುನಿ, ನೋಡಿ ಏನು ಇಷ್ಟು ಆ್ಯಕ್ಟಿವ್ ಇದೆ ವಿಶುನು. ಯಾಕೆ ಕಿರಿಸ್ತಿದ್ದೀಯ ನೀನು? ಆ್ಯಕ್ಟಿವ್ ಇದೆಯಾ ಅಂತ ಗೊತ್ತು, ಸೈಲೆಂಟ್ ಆಗಿರು.
ಹ್ಞೂ ಯಾರು ವಿಷಯನ
ಹೂ ಮುದ್ದು ವಿಶು. ನಮ್ಮ ಬುಜ್ಜಿ ಅಂತೂ ಏನಮ್ಮ ಏನು ಬೇಕಪ್ಪ ಅನ್ಕೊಂಡು ಬರ್ತಾರೆ.
ಎಲ್ಲ ಈ ಥರ ಹೋದ್ರು. ಇಲ್ಲೇ ಐತೆ ನೋಡಪ್ಪ ಮ್ಯಾಂಗೋ.
ಸೋಫಾ ಸೋಫಾ
ಆ ಚಿಕ್ಕ ಚಿಕ್ಕ ಕಟ್ ಮಾಡೋದು.
ಹಾಂ, ಕಟ್ ಮಾಡಿ ಕಟ್ ಮಾಡಿ.
ಓ ಚಿಕ್ಕದಾಗಿ ಕಟ್ ಮಾಡಿ.
ಚಾಕಲ್ಲಿ.
ಚಾಕು ಅಲ್ಲೇ ಇರುತ್ತೆ ನೋಡಿ.
ಚಾಕು ಇಲ್ಲೇ ಓಪನ್ ಮಾಡಕ್ ಕೊಟ್ಟಿದ್ನಲ್ಲ ಸುನಿ,
ಇಲ್ವಾ? ಇಲ್ಲೇಪ್ಪ, ಇಲ್ಲಿ ನೋಡಿ ಟೇಬಲ್ ಮೇಲೆ.
ಇಲ್ಲಿ ಇಲ್ಲಿ ಟೇಬಲ್ ಮೇಲೆ.
ಕಟ್ ಮಾಡ್ಕೊಂಡು ಬನ್ನಿ.
ಎಲ್ಲಾರು ಕುಕ್ಬೇಕಂದ್ರೆ ಎಷ್ಟು ಚೆನ್ನಾಗಿ ಇದು ಮಾಡಿ.
ಏನೇನ ನನ್ನ ಕೈ ಹಿಡ್ಕತಾಳೆ ಅಂತಾನೆ ಕಚ್ಬಿಡ್ತು ಪುಟ.
ಅದು ಎಷ್ಟು ಫಾಸ್ಟಾಗಿ ತೆಗೆಯುತ್ತೆ ನೋಡಿ ಸಿಪ್ಪೆನ.
ಹ್ಞೂ, ನಾವು ಯಾರು ಬಂದು ನಿಂತ್ಕೊಳ್ತಂದ್ರೆ ತಿಂತಾ ಇರುತ್ತೆ, ಇಲ್ಲಾಂದ್ರೆ ತಿನ್ನಲ್ವಾ?
ತಿಂದುತ್ತೆ ಮಮ್ಮಿ, ಎಷ್ಟು ಖಾಲಿ ಮಾಡಿದೆ.
ನಾವು ಬಂದರೆ ಯಾಕೆ ತಿನ್ನುತ್ತೆ ಇದು?
ಅದು ಹಂಗೆ, ಅದು ಖುಷಿ ಅದಕ್ಕೆ ಬಂದಿದ್ದಾರಲ್ವ, ಈಗ ತಿನ್ಕೊಬಿಡೋಣ.
ಹಾಂ, ಏನು ತತ್ತಿದ್ದೀರ ನೀವು ತಟ್ಟಲ್ಲಿ? ಆಹಾ ಹಾ ಆಹಾ ಹಾ,
ಹ್ಞೂ
ನಿಮ್ಮ ಅಂಕ್ ನಿಮ್ಮ ಅಂಕಲ್ ತಂದ್ರು ನೋಡು.
ಹೆಂಗಾಗ್ತೀರಾ?
ಇದು ಇದೇ ಸುನಿ ಅಂತ ಅದು ಒಳಗಡೆ ಹಾಕೋದು. ನಿಮ್ಮ ಅಂಕಲ್ ಬಂದ್ರು ನೋಡು.
ಇರಿ ಸುನಿ, ಅದು ಕೈ ಒಳಗೆ. ಏಯ್ ಮುದ್ದು ಕಳ್ಳ ನೀನು.
ಕಾಣಿಸಲ್ಲ.
ಏ
ಅಲ್ಲಿಗೆ ಹಾಕ್ಬಿಡೋದ ಅಯ್ಯೋ ಫುಡ್ ಒಳಗಡೆ?
ಹಾಂ ತಿನ್ನುತ್ತಲ್ಲ
ತಿನ್ಕೊಡುತ್ತಪ್ಪ.
ಮಡಗು ಮಡಗು, ಸಾಕು ಸಾಕಿರಿ.
ಸಾಕು ಸಾಕು ಸುನಿ ಸಾಕು.
ಅಯ್ಯೋ, ಅದೇ ಅದೇ ತಿನ್ನಲಿ ಅದು.
ಅದು ಅದೇ ತಿನ್ನಲಿ, ಒಡೆ ಎಲ್ಲನೂ ತಿನ್ನುತ್ತೆ ಅದು.
ಹ್ಞೂ
ಬಾ ಇಲ್ಲಿ ಇಲ್ಲಿ ಮುದ್ದು, ಇಲ್ಲಿ ಸ್ವೀಟು
ಅಲ್ಲೋಗಲ್ಲಿ ಅಲ್ಲೋಗು.
ಸ್ವೀಟ್ ತಿನ್ನು. ಮಾವಿನ
ಯಾಕೆ ಮುದ್ದು? ಅಯ್ಯೋ,
ಇಲ್ಲಿ ಇಲ್ಲಿ ನೋಡಿಲ್ಲ ಅದು.
ಗಿರಿರಾಯ ಬರೆಯ ಬೇಗ.
ಹಾಂ, ನಾನು ಈಚೆ ಬರ್ತೀನಿ ಅಂತ ಮಾಡ್ತಿರೋದು ಈಗ. ಓಹ್ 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 ಮುದ್ದು, ಅಲ್ಲೋಗು.
ಅಲ್ಲಿ ಬೇಡ, ಬಾ ಇಲ್ಲಿ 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 ಬಾ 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 ಇಲ್ಲಿ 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 ನೋಡಿ, ಇಲ್ಲಿ ನೋಡಿ, ನೀವು ಹೊಸದು ಹಾಕಿದ್ದೀವಿ ಸ್ವೀಟು.
ಕಮ್ ಕಮ್ ಕಮ್, ಇಲ್ಲಿ ಬರೋ.
ಹ್ಞೂ, ನೋಡಿ ಮ್ಯಾಂಗ ತಿನ್ನು.
ಸ್ವೀಟ್ ಆಗಿರೋ ಮ್ಯಾಂಗೋ ತಿನ್ನು. ಟೇಸ್ಟ್ ನೋಡಿ ಒಂದು ಸ್ವಲ್ಪ ತಿನ್ನು.
ತಿನ್ನಲ್ವಾ?
ಟೇಸ್ಟ್ ನೋಡಿಲ್ವಲ್ಲ ಅದು,
ಹ್ಞೂ
ಹಾಂ,
ಹೆಂಗೆ ನೋಡ್ತದೆ ಹಿಂದೆ ಯಾಕೆ ತಿರ್ಕೊಂಡೆ?
ಅದು ನಾವು ಬಂದಿದ್ದೀವಲ್ಲ ಅದಕ್ಕೆ ಆ ಥರ ಆಡ್ತಾ ಇರೋದು.
ಎಕ್ಸಸೈಸ್ ಮಾಡ್ತಿದೆ, ಫೋರ್ಸ್ ಫೋರ್ಸ್ ಕೊಡ್ತಿದೆ.
ಹ್ಞೂ, ಕರೆಕ್ಟ್.
ಎಂಟರ್ಟೈನ್ ಮಾಡ್ತಾಯಿದೆ ನೋಡಿ.
ನೋಡಿ ಫ್ರೆಂಡ್ಸ್, ನಾನು ಇಲ್ಲಿಂದ ಎಲ್ಲಿ ಹೋಗ್ತಿದ್ದೀನಿ.
ಓ ವಾ, ತಿಂತಾ ಇಲ್ಲ, ಫ್ರೂಟ್ಸ್ ತಿಂತಾ ಇಲ್ಲ.
ಆಯ್
ಫ್ರೂಟ್ಸ್ ಅಭ್ಯಾಸ ಆಗಿದೆ ಮಗನಿನ್ನ.
ಫ್ರೂಟ್ ತಿನ್ನು. ಇಲ್ಲ, ಅವತ್ತು ಆ್ಯಪಲ್ ತಿಂದಿದ್ದು ಸ್ವಲ್ಪ ಬುಜ್ಜಿ ತಗೋ ಹಾಕ್ಬಿಟ್ಟಿದ್ದ.
ಯಾರೂ ಕೊಡಿಸಿಲ್ಲ ಅದಕ್ಕೆ. ಮ್ಯಾಂಗೋ ಇಷ್ಟ ಆಯ್ತಲ್ವಾ?
ಇದು ತಿನ್ನು, ಇದು ತಿನ್ನು. ಟೇಸ್ಟೇ ನೋಡಿಲ್ಲ ನೀನು, ತಿನ್ನು. ಹಾಂ ಟೇಸ್ಟ್ ನೋಡ್ತೀವಾಗ ಒಂಚೂರು
ಓ, ಈ ಬಾಯಿಗೆ ಮೆತ್ಕೊಬಿಡ್ತು, ಒರೆಸ್ತದೆ.
ಬಾಯಿ ಒರೆಸ್ತದೆ.
ಅಯ್ಯಯ್ಯೋ.
ಇಷ್ಟೇ ಅನ್ಸುತ್ತೆ ಬಿಡು.
ಹಾಂ ಹಾಂ,
ಅಯ್ಯೋ ಅಯ್ಯೋ ಅಯ್ಯೋ,
ಮ್ಯಾಂಗೋ ಟೇಸ್ಟ್ ಇದೆ.
ಚೆನ್ನಾಗಿಲ್ವಾ ಮ್ಯಾಂಗೋ?
ಹ್ಞೂ, ಸೂಪರ್ ಟೇಸ್ಟ್ ಇದೆ.
ನಮಗೆ ಟೇಸ್ಟ್ ಇದೆ, ಅದಕ್ಕೆ ಬೇಕಲ್ಲ ಟೇಸ್ಟು. ಈಗ ನೋಡಿ, ಈಗ ನೋಡಿ.
ನೋಡ್ಕೋತೀವಿ ಟೇಸ್ಟ್ ಮಾಡ್ತೀವಿ.
ಅಯ್ಯಯ್ಯೋ,
ಯಾಕೆ ಇಷ್ಟೊಂದು ಇದು ಮಾಡ್ತಿದ್ಯಾ? ತಿನ್ನು ಬಾ, ಆಚೆ ಬಿಡ್ತೀನಿ ಬಾ, ಇಲ್ಲಿ ಬಾ, ಆಚೆ ಬಿಡ್ತೀನಿ,
ಬರುತ್ತೆ. ಆ ಬರುತ್ತಂತೆ.
ಆಚೆ ಬಿಡ್ತೀನಿ ಬಾ ಇಲ್ಲಿ ಮುದ್ದು, ಆಚೆ ಬಿಡ್ತೀನಿ ಬಾ, ಆಚೆ ಆಚೆ
ಹೂ, ಈಗ ಮಾತಾಡ್ತಿದ್ದೆ ನೋಡಿ.
ಬಿಡು ಬಿಡು.
ಏನಂದೆ ಏನಂದೆ ಹೇಳಿ ಹೇಳಿ ಹೇಳಕ್ಕ ಶೈಲಕ್ಕ ಬಿಡು ಬದ್ಲು.
ಆಚೆ ಹೋಗ್ತೀಯಾ? ಆಚೆ
ಹ್ಞೂ ಅಕ್ಕ, ಬೇಗ ಬಿಡಕ್ಕ ನನ್ನ ಅನ್ನತ್ತೆ.
ನಿಂಗೊಂದು ಪಾರ್ಟ್ನರ್ ಬೇಕಾ? ಇದು ಒಂದೇ ಚೆನ್ನಾಗಿದೆ ಮಮ್ಮಿ.
ಹ್ಞೂ.
ಲವ್ ಬರ್ಡ್ಸ್ ಆಗಿದ್ರೆ ಸುನಿ ಸ್ವರ್ಗೋಗ್ಬಿಡ್ತಾ ಇತ್ತು ಒಂದೇ ಇದ್ರೆ. ಇದೆಷ್ಟು ಆ್ಯಕ್ಟಿವ್ ಆಗಿದೆ ಅಂದರೆ ಇದು, ನಾನು ಒಂದೇ ಇರ್ತೀನಿ ಅಂತ.
ಹ್ಞೂ,
ಸರಿ, ಬಾಯ್ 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 ಬಾಯ್.
ಬಾಯ್.
ಓ ಹೋಯ್ತಾ ಇರು ಇವಾಗ ಅಂದ್ರೆ ಮಾತಾಡ್ಬೇಕಲ್ಲ.
ಹ್ಞೂ.
ಇವಾಗ ಇನ್ನೂ ಕೂದಲು ಒಣಗೆ ಎಲ್ಲ, ನಾನು ಬೆಳಗ್ಗೆ ಸ್ನಾನ ಮಾಡಿದಂಗೆ ಮಲ್ಕೊಬಿಟ್ಟಿದ್ದೆ ಕಟ್ಬಿಟ್ಟು. ಸೊ ಇವಾಗ ನಂದು ನಾಳೆ ಶೂಟ್ ಇರೋದ್ರಿಂದ ಏನು ಅದು ಕಲೆಕ್ಟ್ ಮಾಡ್ಕೊಬರ್ಬೇಕಿತ್ತು ಶೂಟ್ದು ಗೌನು. ಅಲ್ಲಿಗೆ ಹೋಗಿದ್ದಾರೆ ಮಮ್ಮಿ, ನನ್ನಿಂದಂತೂ ಸಾಧ್ಯನೇ ಇಲ್ಲ ಹೋಗೋಕ್ಕೆ. ಫುಲ್ ಟಯರ್ಡ್ ಫೀಲ್ ಅನಿಸುತ್ತೆ. ಅಯ್ಯೋ ಸೊ ಅದಕ್ಕೆ ಮಮ್ಮಿನೇ ಕಳಿಸಿದ್ದೀನಿ. ಮಮ್ಮಿ ಏನಿಲ್ಲ, ಅವರು ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ. ಮತ್ತು ಒಂದು ಸಣ್ಣ ಪುಟ್ಟ ನನಗೆ ಬೇಕಾಗಿರೋ ಒಂದಷ್ಟು ಐಟಮ್ಸ್ಗಳನ್ನ ಹೇಳಿದ್ದೆ, ಅದನ್ನು ತೊಗೊಂಡು ಬರೋಕ್ಕೆ. ಮತ್ತು ಬ್ಯಾಂಗಲ್ಸ್ ಎಲ್ಲ ಬೇಕಿತ್ತು. ಆ್ಯಂಡ್ ನಾಳೆ ಶೂಟ್ ಹೆಂಗಾಗುತ್ತೆ ಅಂತ ನೋಡಿ, ಸಿಂಪಲಾಗಿ ಮಾಡಿಸ್ತಾ ಇರೋದು. ಅದು ಟೈಮ್ ಇಲ್ಲ ನಿಜವಾಗ್ಲೂ. ಅದಾದಮೇಲೆ ಡೆಲಿವರಿಗೆ ಹೋಗಬೇಕು ನೆಕ್ಸ್ಟ್ ಡೇನೆ. ಸೊ ಅದು ಇದು ಒಂದು ಪುಟ್ಟ ಆಸೆ, ಕಷ್ಟ ಆದರೂ ಪರವಾಗಿಲ್ಲ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಮೆಹಂದಿ ಹಾಕೋಕೆ ಕೂಡ ಬರ್ತಾರೆ. ಅದು ಒಂದು ಅಂದರೆ ಏನೋ ಒಂಥರ ನನ್ನ ಮೆಹಂದಿ ಎಲ್ಲ ಲೈಕ್ ಮಾಡೋದೇ ಇಲ್ಲ, ಏನೋ ಒಂಥರ ಇದು ಒಂಥರ ಸೆಲೆಬ್ರೇಷನಲ್ಲಿ ಅದು ಒಂದಿದ್ರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತಲ್ವ ಅಂತ ಅಂದ್ಬಿಟ್ಟು ಮೆಹಂದಿ ಆರ್ಟಿಸ್ಟ್ ಕೂಡ ಬರ್ತಾರೆ. ಅವ್ರು ಬಂದಮೇಲೆ ನಾನು ತೋರಿಸ್ತೀನಿ. ಇನ್ನೇನು ಬುಜ್ಜಿ ಬರೋ ಟೈಮ್ ಇನ್ನೊಂದು ಹಾಫ್ ಆನ್ ಅವರ್ ಬುಜ್ಜಿನೂ ಬರ್ತಾನೆ. ಅಷ್ಟರಲ್ಲಿ ಸ್ವಲ್ಪ ಏನಾದ್ರು ಕೆಲಸ ಇದ್ದರೆ ಮುಗಿಸ್ಕೊಂಡು ಅವನಿಗೋಸ್ಕರ ವೆಯ್ಟ್ ಮಾಡಬೇಕು. ಆ್ಯಂಡ್ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಸೊ ಓಕೆ, ನಾನು ಹೇಳಿದ್ದೆ ಅಲ್ವಾ ಮೆಹಂದಿಗೆ ಹೇಳಿದ್ದೀನಿ ಅಂತ, ಬಂದಿದ್ದಾರೆ ಇವರೇನೆ.
ಎಸ್, ಇವಾಗ ಮೆಹಂದಿ ಹಾಕೋಕ್ಕೆ ಶುರು ಮಾಡಿದ್ರು. ನಾನು ತುಂಬಾ ಹೆವಿನೂ ಬೇಡ, ತುಂಬ ಸಿಂಪಲ್ಲು ಬೇಡ ಅಂತ ಹೇಳಿದ್ದೆ. ನನಗೆ ಚೆನ್ನಾಗಿ ಕಾಣಿಸ್ಬೇಕು, ಬಟ್ ಏನೋ ಒಂಥರ ಏನೋ ಫಂಕ್ಷನ್ನು ಶೂಟ್ ಎಲ್ಲ ಇತ್ತು ಅಂತಂದರೆ ಮೆಹಂದಿ ಹಾಕ್ಸ್ಕೊಂಡ್ರೆ ಏನೋ ಚೆನ್ನಾಗಿರುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಇವರಂತೂ ತುಂಬಾ ಚೆನ್ನಾಗಿ, ನನಗೆ ಏನಂದ್ರೆ ಏನೂ ಹೇಳಿರಲಿಲ್ಲ, ಯಾವ ಡಿಸೈನು ಹೇಳಿರಲಿಲ್ಲ, ತುಂಬ ಚೆನ್ನಾಗಿ ಮ ಮೆಹಂದಿ ಹಾಕ್ತಾಯಿದ್ದಾರೆ. ನೀವೇ ನೋಡ್ತಾ ಇರ್ಬೋದು. ಆ್ಯಂಡ್ ಫೈನಲ್ ಹೆಂಗೆ ಬಂದಿದೆ ಅಂತಲೂ ತೋರಿಸ್ತೀನಿ. ಆ್ಯಂಡ್ ಇವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ ಮತ್ತು ಇನ್ಸ್ಟಾಗ್ರಾಮ್ I D ಕೂಡ ಮೆನ್ಷನ್ ಮಾಡಿರ್ತೀನಿ. ತುಂಬಾ ಬ್ಯೂಟಿಫುಲ್ಲಾಗಿ ನೀವು ಯಾವುದೇ ಡಿಸೈನ್ ತೋರಿಸಿ, ಇಲ್ಲ ಅವ್ರಿಗೆ ಯಾವ ಫಂಕ್ಷನ್ಗೆ ಅಂತ ಹೇಳಿದ್ರೆ ಸಾಕು, ತುಂಬಾ ಚೆನ್ನಾಗಿ ಇವರು ಮೆಹಂದಿನ ಹಾಕ್ತಾರೆ. ಪರ್ಸ್ನಲಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನ್ನ ಮ್ಯಾರೇಜಲ್ಲಿ ಹಾಕ್ಸಿದ್ದು, ಅದನ್ನು ಬಿಟ್ಟರೆ ಮೆಹಂದಿ ಆರ್ಟಿಸ್ಟ್ ಹತ್ರ ಅಂತಂದರೆ ಇವ್ರ ಹತ್ರನೇ ಹಾಕಿಸ್ತಾ ಇರೋದು. ನಾನಷ್ಟು ಲೈಕ್ ಮಾಡಲ್ಲ, ಬಟ್ ತುಂಬ ಚೆನ್ನಾಗಿ ಇವರು ಮೆಹಂದಿ ಹಾಕಿದ್ರು, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಮೈಸೂರವರು, ಮಿಸ್ ಮಾಡಬೇಡಿ. ಏನಕ್ಕೆ ಅಂತಂದರೆ ಎಲ್ಲ ಥರ ಮೆಹಂದಿನೂ ಇವರು ಹಾಕ್ತಾರೆ. ಆ್ಯಂಡ್ ನಾನು ಇನ್ಸ್ಟಾದಲ್ಲಿ ಕೂಡ ಕೊಲ್ಯಾಬ್ ಮಾಡಿರ್ತೀನಿ, ಇನ್ಸ್ಟಾದಲ್ಲೂ ಒನ್ ಟೈಮ್ ಚೆಕ್ಔಟ್ ಮಾಡಿ. ಮಮ್ಮಿ ಮತ್ತು ಸುನಿಲ್ ಇಬ್ಬರು ಬರ್ತಾ ಹಂಗೆ ನನ್ನ ಫೇವ್ರೆಟ್ ಚಾಟ್ ಸ್ಟ್ರೀಟಲ್ಲೇ ಹೋಗ್ಬಿಟ್ಟು ಚುರುಮುರಿ ತೊಗೊಂಡು ಬಂದಿದ್ರು. ಪಾನಿಪುರಿ ಎಲ್ಲ ಬೇಡ ಇವಾಗ, ಲಾಸ್ಟ್ ಡೆಲಿವರಿಗೆ ಹೋಗೋಕೆ ಮುಂಚೆ ಚುರುಮುರಿ ತಿನ್ನಿಸ್ಬಿಡೋಣ ಅಂತ ಅಂದ್ಬಿಟ್ಟು ಒಳ್ಳೆ ಚುರುಮುರಿ ತೊಗೊಂಡು ಬಂದಿದ್ರು.
ಸೊ ಓಕೆ, ಫೈನಲಿ ಮೆಹಂದಿ ಹಾಕ್ಸ್ಕೊಂಡಿದ್ದಾಯ್ತು. ನೋಡಿ ಎಷ್ಟು ಚೆನ್ನಾಗಿ ಹಾಕಿದಾರಲ್ವಾ. ನಾನೇ ಕೇಳಿದ್ದೆ, ನನಗೆ ತುಂಬ ಇಲ್ಲಿಂದ ಎಲ್ಲ ಬೇಡ, ಒಂಥರ ಸಿಂಪಲ್ ಆಗಿ ಚೆನ್ನಾಗಿ ಕಾಣ್ಬೇಕು ಆ ಥರ ಹಾಕಿ, because tattoo ಇದೆ ಅಲ್ವಾ, ಟ್ಯಾಟೂ ಮೇಲೆ ಹಾಕಿದ್ರು ಕಾಣಿಸಲ್ಲ ಮೆಹಂದಿ ಅಂದ್ಬಿಟ್ಟು ಸಿಂಪಲ್ ಆಗಿ ಹಾಕಿ ಅಂತ ಹೇಳಿದೆ. ತುಂಬ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಹಾಕಿದ್ದಾರೆ. ಇಲ್ಲಿ ಹಿಂದೆ ಬ್ಯಾಕ್ ಸೈಡ್ ಡಿಸೈನ್ ಕೂಡ ತುಂಬಾನೇ ಚೆನ್ನಾಗಿದೆ ನೋಡಿ.
ಇವಾಗ ಉಡ್ತಿರೋ ಪಾಪು ಕಾಲು ಖುಷಿಗೌಡ.
ಮತ್ತೆ ನಮ್ಮ ಬುಜ್ಜಿ ನೇಮು ಈ ಕಡೆ
ಮಾಮ್ ಡ್ಯಾಡ್ ಮಾಮ್ ಡ್ಯಾಡ್ ಅಂದರೆ ಶೈಲು, ಸುನಿಲ್.
ಹ್ಞೂ ಮಾಮ್ ಡ್ಯಾಡ್ ಹಾಕ್ಸಿ ಒಂಥರ ಚೆನ್ನಾಗಿ ಬಿಡಿಸಿದ್ದಾರೆ. ಟ್ರೆಡಿಷ್ನಲ್ ಲುಕ್ ಇರಲಿ ಅಂತ ನಾನು ಅರಬಿಕ್ ಏನು ಕೇಳಿರಲಿಲ್ಲ ಅವ್ರನ್ನ, ಟ್ರೆಡಿಷ್ನಲ್ ಆಗಿರಲಿ ಅಂತ. ಸೂಪರ್ ಆಗಿದೆ. ನಾನು ಇವ್ರನ್ನ ಇನ್ಸ್ಟಾಗ್ರಾಮಲ್ಲೂ ಕೊಲ್ಯಾಬ್ ಮಾಡಿರ್ತೀನಿ ಆ್ಯಂಡ್ ನನ್ನ ಯೂಟ್ಯೂಬಲ್ಲೂ ಕೂಡ ಹಾಕಿರ್ತೀನಿ. ವಿಡಿಯೋ ಬರುವಾಗ ಇವರು ಇನ್ಸ್ಟಾ I ಡಿನ ಮೆನ್ಷನ್ ಮಾಡಿರ್ತೀನಿ. ತುಂಬಾ ಚೆನ್ನಾಗಿ ಮೆಹಂದಿ ಹಾಕ್ತಾರೆ. ಆ್ಯಂಡ್ ನಮ್ಮ ಮೈಸೂರವರು ಮಸ್ಟ್ ಕಾಂಟ್ಯಾಕ್ಟ್, ತುಂಬ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಾರೆ ಆ್ಯಂಡ್ ಚೆನ್ನಾಗಿ ಕೂಡ ಹಾಕಿದ್ದಾರೆ ಅಲ್ವಾ?
ಹ್ಞೂ ಪುಟ್ಟ, ತುಂಬ ಚೆನ್ನಾಗಿದೆ.
ಸೊ ಫೈನಲಿ ಪ್ರಿಪ್ರೇಷನಲ್ಲಿ ಫಸ್ಟ್ ಸ್ಟೆಪ್ ಡನ್.
ಇನ್ನೇನು ಪ್ರಿಪ್ರೇಷನ್, ಬೆಳಗ್ಗೆ ಫೋಟೋಶೂಟ್.
ಅದಕ್ಕೇ ತುಂಬ ಪ್ರಿಪ್ರೇಷನ್ಗೆ ಟೈಮ್ ಇಲ್ಲ ನನ್ನ ಹತ್ರ. ಸೊ ಚೆನ್ನಾಗಿದೆ, ನನಗೆ ಪರ್ಸ್ನಲ್ ಇಷ್ಟ ಆಯಿತು. ಇದನ್ನು ಟ್ರೈ ಮಾಡಿ. ಇನ್ನು ಕೆಲಸಗಳಿದೆ, ಒಂದು ಹಾಫ್ ಆನ್ ಅವರ್ ಬೇಕನ್ನೋ ಇದು.
ಅವ್ರು ಹೇಳಿದ್ದು ಎಷ್ಟು? ಹನ್ನೆರಡು ಒಂದು ಗಂಟೆಗೆ ತೊಳಿರಿಂದ.
ಅಲ್ಲ, ನಾನೇನಾದರೂ ಮುಟ್ಟೋದಕ್ಕೆ ಇದು ನಾನು ನೋಡ್ಬೇಕಲ್ಲ ಏನೇನು ತಂದಿದ್ದೀರಾ ಅಂತೆಲ್ಲ.
ಏನು ಮುಟ್ಬೇಡ, ನೀನೇನು ಮುಟ್ಬೇಕು ನೀನು ಇವಾಗ? ಬೇಡ. ನಾನು ತೋರಿಸ್ತೀನಿ ಮಗಳೇ, ತೋರಿಸ್ತೀನಿ, ಊಟ ಮಾಡಿಸ್ತೀನಿ, ಬೆಡ್ಶೀಟ್ ಹೊಸ್ಕೊಡ್ತೀನಿ, ಲಾಲಿ ಆಡ್ಬೇಕಾ ಹೇಳು, ಆಡ್ತೀನಿ.
ಅಯ್ಯೋಯ್ಯೋ.
ಮತ್ತೆ ಬೇಡ, ಸುಮ್ಮನಿರು. ಓಕೆ, ಇಷ್ಟೇನಾ ಎಂಡಾ?
ಎಸ್, ಇವತ್ತಿನ ವ್ಲಾಗ್ ಇಷ್ಟೇನೆ. ನಾನು ಏನೇನೋ ಅದು ಇದು ಎಲ್ಲ ತೋರಿಸಲ್ಲ, ಡೈರೆಕ್ಟ್ ನಂದು ಮೇಕಪ್ಪು ಅದರಿಂದನೇ ವ್ಲಾಗ್ ಶುರು ಆಗುತ್ತೆ. ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಹಾಂ.